ಉಂಡೆ ಹುಳಿ ನಿನ್ನೆ ಕಟ್ ಮಳೆಗಾಲದಲ್ಲಿ ನಾವು ಸೊಪ್ಪು ಮಾಡಿದ ಕಟ್ಟಿಗೆ ಉಂಟಲ್ಲ, ಗಾಯ ಅಂತಲ್ಲ, ಆದರೆ ಅದು ಚೂರು ತಾಗಿದೆ, ಹಾಗೆ ಫೋನ್ ಹಿಡಿಲಿಕ್ಕೂ ಸ್ವಲ್ಪ ಕಷ್ಟ ಆಗ್ತದೆ. ಇದು ಕೆಳಗೆದು ನಾನು ಹೀಗೆ ಹಿಡಿಯುವುದು, ಪಟಕ್ಕಂತ ನೆಲಕ್ಕೆ ಬಡ್ದು ಹೋಯಿತು. ಹಾಗೆ ಪಾಪ ಪಡಿ
ತುಜಿ ತೂ ಸೇರ್ಸಿ ಆ.
ಹುಳಿ ಮಾಡ್ತಾರಲ್ಲ, ಅದು ಬಿಟ್ಟು ಬೇರೆ ಎಂತ ಮಾಡಲಿಕ್ಕಾಗ್ತದೆ? ಮತ್ತು ಕಾಶಿ ಹಲ್ವ ಮಾಡಲಿಕ್ಕಾಗ್ತದೆ, ಬೇರೆ ಎಂತ ಮಾಡಲಿಕ್ಕಾಗ್ತದೆ? Easy recipe. ನೀನು ದೂರ ನಿಲ್ಲು ಟಿಂಕಿ. ಮತ್ತು ಅದನ್ನು ತಗೊಂಡೋಗಿ ಬಿಸಿ ಬಂದು ನೋಡುದು ನೋಡಿ ಚೋಟುಗಳು ಎಲ್ಲ ಹಾಕಿದ್ದಾರೆ. ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕದವರು ಕೂಡ ಹಾಕಿದ್ದಾರೆ. ಅದು fake news, ಅದರ ಬಗ್ಗೆ ಹೆದರ್ಕೊಳ್ಬೇಕು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಬೇಗ ಹೋಗಿದ್ದೆ ಆಯಿತಾ, ಆರೂವರೆಗೆ ಇಲ್ಲಿಂದ ಮನೆಯಿಂದ ಹೊರಟೋಗಿ ವ್ಲಾಗ್ ಅಪ್ಲೋಡ್ ಮಾಡಿ ಮತ್ತೆ ಹಾಲು ಕೊಟ್ಟು ಬಂದದ್ದು. ಹಾಗಾಗಿ ಇವತ್ತು ಏಳು ಗಂಟೆಗಿಂತ ಮುಂಚೆನೇ ವ್ಲಾಗ್ ಹೋಗಿದೆ ನಂದು. ಸೊ ಇನ್ನು ಮುಂದೆ ಹಾಗೆ ಪ್ಲ್ಯಾನ್ ನಂದು, ಮೊದಲು ವ್ಲಾಗ್ ಅಪ್ಲೋಡ್ ಮಾಡಿ ಮತ್ತೆ ಹಾಲು ಕೊಟ್ಟು ಸೀದಾ ಮನೆಗೆ ಬರೋದು ಅಂತ. ಇಲ್ಲ ಅಂತ ಹೇಳಿದರೆ ಹಾಲು ಕೊಟ್ಟು ಅಲ್ಲಿ ಲೈನ್ ನಿಂತು ಮತ್ತೆ ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಹೋಗೋ ನೆಟ್ವರ್ಕ್ ಹೋಗ್ತದೆ, ಆಮೇಲೆ ಇನ್ನೊಂದು ಕಡೆ ಹೋಗಬೇಕು. ಹಾಗಾಗಿ ಇದು ಈಸಿ ಅಂತ ಅಂದ್ಕೊಳ್ಳೋದು ನಾನು. ಬೇಗ ಸ್ವಲ್ಪ ಎದ್ದು ಬೇಗ ಹೋದರೆ ಏನು ತೊಂದರೆ ಇಲ್ಲ. ಹಾಗೆ ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ಇನ್ನು ದನಗಳಿಗೊಂದು ಕುಡಿಲಿಕ್ಕೆ ಕೊಟ್ಟು ಅವರನ್ನು ಹೊರಗೆ ಬಿಡಬೇಕು. ನೋಡು, ಇವತ್ತು ವರ್ಕರ್ಸ್ ಬರ್ತೇನೆ ಅಂತ ಹೇಳಿದ್ದಾರೆ. ಬಾತ್ರೂಮಿದು ವರ್ಕ್ ಉಂಟಲ್ಲ, ಟೈಲ್ಸ್ ಎಲ್ಲ ಅಂಟಿಸ್ಲಿಕ್ಕೆ ಉಂಟು, ಅದು ಇವತ್ತು ಮಾಡು ಅಂತ ಹೇಳಿದ್ದಾರೆ. ನೋಡು ಅವ್ರು ಬರ್ತಾರಾ ಎಂತ ಅಂತ. ಉಂಡೆ ಹುಳಿ ನಿನ್ನೆ ಕಟ್ ಮಾಡಿದ್ದಿತ್ತಲ್ಲ, ಅದನ್ನು ಅಪ್ಪ ಹೀಗೆ ಒಣಗಿಸ್ಲಿಕ್ಕೆ ಹಾಕೋದು. ಟರ್ಪಲಲ್ಲಿ ಬೇಗ ಒಣಗ್ತದೆ ಬಿಸಿಲಿಗೆ, ಹಾಗಾಗಿ ಇದರಲ್ಲಿ ಒಣಗಿಸೋದು. ಮತ್ತು ಎಂತ ಗೊತ್ತುಂಟಾ, ನಿನ್ನೆ ಸಾಧಾರಣ ಮಳೆ ಬಂದಿದೆ, ಇದು ಟರ್ಪಲಲ್ಲೆಲ್ಲ ನೀರು ಕಾಣ್ತದಲ್ಲ, ಅದು ಮಳೆದು ನೀರು. ಇವಾಗ ಅಪ್ಪ ಟರ್ಪಲ್ ಗುಡಿಸಿ ಆಮೇಲೆ ಹಾಕ್ತಾ ಇದ್ದಾರೆ. ಅಂದರೆ ತುಂಬ ಜೋರು ಮಳೆ ಬರಲಿಲ್ಲ, ಸಾಧಾರಣ ಮಳೆ ಬಂದಿದೆ. ಸುಬ್ರಹ್ಮಣ್ಯದಲ್ಲೆಲ್ಲ ತುಂಬ ಗುಡುಗು ಸಿಡಿಲಿಗೊಬ್ಬರು ತೀರಿ ಹೋದ್ರಂತೆ, ಸಿಡಿಲು ಬಡಿದು. ಹಾಗೆ ಡೈರಿಯಲ್ಲಿ ಮಾತಾಡ್ತಿದ್ರು. ಅಂದರೆ ತುಂಬ ಮಳೆ ಅಂತಿಲ್ಲ, ಸಾಧಾರಣ ಮಳೆ ಬಂದಿದೆ. ಬರ್ಬೋದು, ನಾಳೆ ನಾಡಿದ್ದಲ್ಲಿ ಮಳೆ ಬರ್ಬೋದು.
ದನಗಳನ್ನು ಕಾಡಲ್ಲಿ ಕಟ್ಟಿ ಹಾಕಿ ಬಂದಾಯಿತು. ಇದು ತುಂಬ ದೂರ ಕರ್ಕೊಂಡು ಹೋಗಲಿಲ್ಲ, ಇಲ್ಲಿ ನಮ್ಮ ಮನೆ ಹತ್ತಿರವೇ ಉಂಟು. ಹಾಗೆ ಏನಂತ ಹೇಳಿದರೆ ವರ್ಕರ್ಸ್ ಬರಲಿಲ್ಲ ಅಂತ. ಮೇಸ್ತ್ರಿ ನಿನ್ನೆ ಬಂದದ್ದು ಬಾತ್ರೂಮಿದೊಂದು ವರ್ಕ್ ಮಾಡ್ತೇನೆ ಅಂತ ಹೇಳಿದರು, ಅವ್ರು ಬರಲಿಲ್ಲ. ನಾನು ಯಾವಾಗದಿಂದ ವೆಯ್ಟ್ ಮಾಡ್ತಿದ್ದೇನೆ ಗೊತ್ತುಂಟು, ಅದೊಂದು ವರ್ಕ್ ಆಗಲಿ ಅದೊಂದು ವರ್ಕ್ ಆಗಲಿ ಅಂತ. ಅದಾಗ್ತವೇ ಇಲ್ಲ. ಯಾವಾಗ ಆಗ್ತದೆ ಅಂತ ದೇವರು ಬರೆದಿದ್ದಾರೆ ಅಂತ ಸಹ ನನಗೆ ಗೊತ್ತಿಲ್ಲ. ಒಮ್ಮೆ ಅದು ಕಂಪ್ಲೀಟ್ ಆದರೆ ಸಾಕು ಅಂತಾಗಿದೆ ನನಗೆ ಮೊನ್ನೆಯಿಂದ. ಮಳೆಗಾಲದಲ್ಲಿ ನಾವು ಸೊಪ್ಪು ಮಾಡಿದ ಕಟ್ಟಿಗೆ ಉಂಟಲ್ಲ, ಅಪ್ಪ ಕೊಂಡೋಗ್ತಿದ್ದಾರೆ ಈಗ. ನನಗೆ ಸಹ ಕೊಂಡೋಗ್ಲಿಕ್ಕಿರ್ಬೋದು. ಆಲ್ಮೋಸ್ಟ್ ಎಲ್ಲ ಕೂಡ ಮನೆಗೆ ತಲುಪಿದೆ ಮಳೆಗಾಲದಲ್ಲಿ ಮಾಡಿದ್ದು ಸೊಪ್ಪಿದು ಕಟ್ಟಿಗೆ. ಮನೆ ಹತ್ತಿರ ಅಲ್ಲಲ್ಲಿ ಉಂಟಲ್ಲ, ಅದು ಬಾಕಿಯಾಗಿದೆ. ಹಾಗೆ ತಿಂಡಿ ಎಲ್ಲ ತಿಂದು ಪುಟ್ಟಕ್ಕನಿಗೆ ಒಂದು ಸ್ವಲ್ಪ ಹುಲ್ಲು ತಂದು ಹಾಕಿ ಆಯಿತು. ಈಗ ನನಗೆ ಅಪ್ಪನನ್ನೊಮ್ಮೆ ಕೈ ಕಮಕ್ಕೆ ಬಿಡ್ಲಿಕ್ಕೆ ಹೋಗ್ಲಿಕ್ಕುಂಟು. ಅವ್ರು ಕಡಬಕ್ಕೆ ಹೋಗುವವರು. ಹಾಗೆ ಬರುವಾಗ ಏನೋ ಸ್ವಲ್ಪ ಐಟಮ್ಸ್ ಎಲ್ಲ ತರಲಿಕ್ಕುಂಟು, ಮತ್ತು ಮೊನ್ನೆ ಅಡಿಕೆ ಕೊಟ್ಟದಿತ್ತು, ಅದು ಗೋಣಿ ಎಲ್ಲ ತರಲಿಕ್ಕುಂಟು. ಹಾಗೆ ಹೋಗಿ ಬರೋದು ಅಂತ ಹೇಳಿದರು. ಇವತ್ತು ಹೇಗೆ ವರ್ಕರ್ಸ್ ಇಲ್ಲಲ್ಲ, ಹಾಗೆ ಅವರನ್ನೊಂದು ಬಿಟ್ಟು ಬರುವ. ಟಿಂಕಿ, ಹಾಂ ಮನೆ ತಲುಪಿದೆ. ಅಪ್ಪನನ್ನು ಬಿಟ್ಟು ಬಂದೆ ನಾನು. ಕೂರ ಎಲ್ಲಿ? ಅವನು ಬಂದಿದ್ದಾನೆ ನಮ್ಮೊಟ್ಟಿಗೆ? ಗೊತ್ತಿಲ್ಲ, ಇವ ಒಬ್ಬ ಕಿರ್ಚುತ್ತಿದ್ದಾನೆ. ಇವಳೊಂದು ಎಂಥ ಅಮ್ಮ, ಯಾವಾಗಲೂ ದಿವಸದಲ್ಲಿ ಎರಡು ಇಲ್ಲದ್ರೆ ಮೂರು ಸರಿ ಹೊತ್ಕೊಂಡು ಬರ್ತಾಳೆ ಮಕ್ಕಳಿಗೆ. ಹೋಗ್ತಾಳೆ, ಯಾರಿಗಾದರೂ ಕೊಡ್ತಾಳೆ. ಆವಾಗದಿಂದ ನಾನು ವ್ಲಾಗೇ ಮಾಡಲಿಲ್ಲ. ಏನಂತ ಹೇಳಿದರೆ ಹುಲ್ಲು ಮಾಡಿದೆ, ಮತ್ತು ಹಾಳೆಲ್ಲ ಕಟ್ ಮಾಡಿ ಹಾಕಿದೆ, ದನಗಳನ್ನು ಎರಡು ಸಲ ಬದಲಿಸಿದೆ, ಪುಟ್ಟಕನಿಗೆ ಹುಲ್ಲು ಎರಡು ಸಲ ತಂದು ಹಾಕಿದೆ. ಎಂಥ ವ್ಲಾಗ್ ಮಾಡಲಿಕ್ಕೆ ಎಂತ ಗೊತ್ತುಂಟಾ, ಒಂದು ಬೆರಳಿಗೆ ಕತ್ತಿ ತಾಗಿದೆ, ಇದಕ್ಕಲ್ಲ ಬಲ ಕೈಗೆ, ಆ ಕೈಯಲ್ಲೇ ಫೋನ್ ಹಿಡಿಯುವುದಲ್ಲ, ಹಾಗೆ ನೋವಾಗ್ತದೆ. ಈಗ ಸಹ ನೋವಾಗ್ತುಂಟು. ಅಷ್ಟು ದೊಡ್ಡ ಗಾಯ ಅಂತಲ್ಲ, ಆದರೆ ಅದು ಚೂರು ತಾಗಿದೆ, ಹಾಗೆ ಫೋನ್ ಹಿಡಿಲಿಕ್ಕೂ ಸ್ವಲ್ಪ ಕಷ್ಟ ಆಗ್ತದೆ. ಹ್ಞೂ ಹಾಗೆ ಈಗ ಎಂಥ ವ್ಲಾಗ್ ಮಾಡಲಿಲ್ಲಲ್ಲ ಅಂತೇಳಿ ಮಾಡ್ತಿದ್ದೇನೆ ನಾನು. ನಾನು ಈಗ ದನಗಳ ಹತ್ರ ಹೋಗ್ತಾ ಇದ್ದೇನೆ. ಆವಾಗ ಮಧ್ಯಾಹ್ನ ಹೋಗಿ ಅವರನ್ನು ಬಿಟ್ಟದ್ದಾಯ್ತಾ ನಾನು, ಎಲ್ಲಾದರೂ ಸ್ವಲ್ಪ ಹೋಗಿ ತಿನ್ನಲಿ ಅಂತ. ಹಾಗೆ ಈಗ ಎಲ್ಲಿದ್ದಾರೆ ಅಂತ ಒಮ್ಮೆ ನೋಡಿ ಹೋಗೋದು, ಮತ್ತೆ ಬಂದು ಕರ್ಕೊಂಡು ಹೋಗೋದು. ಈಗ ಗಂಟೆ ಎರಡೂವರೆ ಆದಷ್ಟೇ ಮಧ್ಯಾಹ್ನದ್ದು. ಅಪ್ಪ ಒಂದೊಂದು ಗ್ಲಾಸ್ ಚಹಾ ಕುಡಿದ್ರು. ಎರಡೂವರೆಗೆಲ್ಲ ಯಾರು ಚಹಾ ಕುಡಿತಾರೆ? ನಾನು ಕುಡಿಯೋದಿಲ್ಲ. ನನಗೊಂದು ಮೂರು ಗಂಟೆ ಆದರೂ ಕಳಿಬೇಕು ಚಹಾ ಕುಡಿಲಿಕ್ಕೆ. ಹಾಗೆ ಇವರು ಎಲ್ಲಿದ್ದಾರೆ ಅಂತ ಹುಡುಕುದು ನಾನು. ಅದೇನು ಗೊತ್ತುಂಟ, ಇವಾಗ ಎಲೆ ಎಲ್ಲ ಕೆಳಗೆ ಬಿದ್ದು ಬಜಾವು ಪರ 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 ಕೇಳ್ತದಲ್ಲ, ಅದನ್ನು ಫಾಲೋ ಮಾಡ್ಕೊಂಡು ಹೋದರೆ ಆಯ್ತು. ಅದು ಎಲ್ಲಿ ಕೇಳ್ತಾ ಉಂಟು ಅಲ್ಲೇ ಇದ್ದಾರೆ ದನಗಳು ಅಂತ. ಹಾಗೆ ಟಿಂಕಿ ಪಾಪ ಕರ್ಕೊಂಡು ಬಂದಾಯ್ತಾ. ಅವಳೊಬ್ಳು ನೀರಲ್ಲಿದ್ದಾಳೆ, ನಿಮಗೆ ಕಾಣಲಿಕ್ಕಿಲ್ಲ. ಇವಳು ತೋಟದೊಳಗಿದ್ದಾಳೆ ಅಂತ. ಇವಳನ್ನು ಹೊರಗೆ ಕರ್ಕೊಂಬರೋದೇ ಕಷ್ಟ ಉಂಟು ನಾನೀಗ. ಅಮ್ಮು ಇಲ್ಲಿದ್ದಾಳೆ. ವಿಷ್ಣು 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 ಎಲ್ಲಿ? ನೀರು ಕುಡಿಲಿಕ್ಕೆ ಬಂದಿದ್ದಾರೆ ಮಾತ್ರ. ಈ ಬೆರಳಿಗೆ ತಾಗಿದ್ದು ಕಾಣಲಿಕ್ಕಿಲ್ಲ ನಿಮಗೆ ಅಷ್ಟು, ಆದರೆ ಇದು ಒಳಗೆ ತನಕ ಹೋಗಿ ತಾಗಿದೆ. ಅದು ಯಾವುದು ಗೊತ್ತುಂಟಾ? ಕತ್ತಿದು ಇದು ಉಂಟಲ್ಲ, ಈ ಕೆಳಗೆದು ನಾನು ಹೀಗೆ ಹಿಡಿಯುವುದು, ಪಟಕ್ಕಂತ ನೆಲಕ್ಕೆ ಬಡ್ದು ಹೋಯಿತು. ಹಾಗೆ ಒಳಗೆ ತನಕ ಹೋಗಿದೆ. ಆವಾಗ ತುಂಬ ಬಂತು ಲಕ್ ರಕ್ತ. ಇವಾಗ ನೋವಿಲ್ಲ, ಎಂಥ ನೋವು ಅಂತ ಹಾಗೇನಿಲ್ಲ ನನಗೆ, ನೋವು ಕಡಿಮೆ. ಆದರೆ ಎಂಥ ತಾಗಿದ್ರು ಉಂಟಲ್ಲ, ಜುಳು ಜುಳು ಅಂತ ಬರ್ತದೆ. ಇರುವುದೇ ಒಂದು ಲೀಟ್ರ್ ರಕ್ತ ಹೋಗ್ತದಲ್ಲ ಅಂತೇಳಿ ಬೇಜಾರಾಗ್ತದೆ ಅಷ್ಟೇ. ಹಾಗೆ ಚಿಕ್ಕ ಗಾಯ, ಆದರೆ ಊಟ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ ಮಾತ್ರ. ಪಾಪ ಪಡಿ
ತುಜಿ ತೂ ಸೇರ್ಸಿ ಆ
ಅಪ್ಪಂದು ಹೊಸತ್ತು. ಅಯ್ಯೋ ದೇವ್ರೆ, ಚಹಾ ಕುಡಿಲಿಕ್ಕೆ ಬಂದ್ವಿ ನಾವು. ಚಹಾ ಒಂದು ಕುಡಿದು ಮತ್ತು ಬೇರೆ ಕೆಲಸ ಮುಂದುವರಿಸ್ಬೋದು ಅಂತ.
ನಿದ್ದೆ
ಅವರಿಗೆ ರಸ್ಕ್ ಹಾಕಲಿಲ್ಲ, ಆವಾಗ ಅಪ್ಪ ಚಹಾ ಕುಡಿಯುವಾಗ ಮಹಾರಾಣಿದು ನಿದ್ದೆ ಬಿಟ್ಟಿತ್ತಂತೆ ನಮ್ಮ ದೀಪಿದು.
ಮಹಾರಾಣಿಗೆ ನಿದ್ದೆ.
ಅದು ನಿದ್ದೆ, ಅಯ್ಯೋ ಅದಕ್ಕೆ ನಿದ್ದೆ ಸಹ ಬಿಟ್ಟಿತ್ತು ಜುಂಬಮ್ಮನಿಗೆ. ಮೊನ್ನೆ ವರ್ಕರ್ಸ್ ಇಲ್ಲಿ ಅಡಿಕೆ ಸಿಪ್ಪೆ ಹಾಕಿದ್ರು, ಅದನ್ನು ಇವಾಗ ಅಲ್ಲಿ ಶಿಫ್ಟ್ ಮಾಡಲಿಕ್ಕೆ ನನಗೆ ಮತ್ತು ಅಪ್ಪನಿಗೆ ಕೆಲಸ. ಹಾಲು ಕರೆಯೋ ತನಕ ಅಷ್ಟೇ, ಮತ್ತು ನಾನು ಹೋಗುದು. ಇವರಿಬ್ಬರು ಇದ್ದಾರಲ್ಲ, ಐದು ನಿಮಿಷಕ್ಕೊಮ್ಮೆ ನೀರಿಗೆ ಓಡ್ತಾರೆ, ಹೋಗ್ತಾರೆ, ಬೀಳ್ತಾರೆ, ಬರ್ತಾರೆ. ಕಾಂಪಿಟೇಷನಲ್ಲಿ ಮಂಗ ಬಂದರೂ ಹಾಗೆ ಓಡೋದಿಲ್ಲ ಆಯಿತಾ, ಅಷ್ಟು ಸೆಕೆ ಆಗ್ತದೆ. ಕೊಳ್ಳಿ ಇಲ್ಲಿ ಮೇಲೆ ಕೂಡ ಚಂಡಿ ಮಾಡ್ಕೊಂಡು ಬಂದಿದ್ದಾನೆ ಅವ. ಅಷ್ಟು ಸೆಕೆ ಆಗ್ತದೆ ಈ ನಾಯಿಗಳಿಗೆ. ಇವನಿಗೆ ಕೂರ್ಲಿಕ್ಕೆ ಅಂತ ಹೇಳಿ ಒಂದು ಮಣ್ಣಿರುವ ಗುಂಡಿಯ ತೆಗೆದಿಟ್ಟಿದ್ದಾನೆ ಚಂಡಿಯಾಗಿ ಕೂತ್ಕೊಳ್ಳಿಕ್ಕೆ.
<laughs> ಕೂರ ಅಷ್ಟು ಸೆಕೆ ಆಗ್ತದೆ ಚಿಂಕಿ ಅಮ್ಮು, ಈ ಒಂದು ಸಹ ಚಂಡಿ ಮೇಲೆ ತನಕ ಆಯಿತು. ಇದು ಕಂಪ್ಲೀಟಾಗಿ ತೆಗೆದಾಯಿತು. ಲಾಸ್ಟ್ ಬಟ್ಟೆ ಉಂಟು, ಅದನ್ನೆಲ್ಲ ಕೊಂಡೋಗಿ ಅಲ್ಲಿ ರಾಶಿ ಹಾಕಿದ್ದು. ಮಳೆಗಾಲಕ್ಕೆ ಬೇಕಾಗ್ತದಲ್ಲ ಅದಕ್ಕೆ. ನಮ್ಮ ಪೇರಳೆ ಮರದಲ್ಲಿ ಅಪ್ಪ ಉಂಟಲ್ಲ, ಇದು ಕುಂಬಳಕಾಯಿದು ಬಳ್ಳಿ ಬೆಟ್ಟಿದ್ರು. ಇನ್ನೂ ಎಂಥ ಮರ ಬಿದ್ದೋಯ್ತಲ್ಲ, ಇಷ್ಟು ಉಂಟು ಕುಂಬಳಕಾಯಿ. ಇದರಲ್ಲಿ ಎಂತ ಮಾಡಲಿಕ್ಕೆ ಆಗ್ತದೆ ನನಗೆ ಹೇಳಿ ಆಯಿತಾ. ಅದು ಹುಳಿ ಮಾಡ್ತಾರಲ್ಲ, ಅದು ಬಿಟ್ಟು ಬೇರೆ ಎಂತ ಮಾಡಲಿಕ್ಕಾಗ್ತದೆ? ಮತ್ತು ಕಾಶಿ ಹಲ್ವ ಮಾಡಲಿಕ್ಕಾಗ್ತದೆ, ಬೇರೆ ಎಂತ ಮಾಡಲಿಕ್ಕಾಗ್ತದೆ? ಈಸಿ ರೆಸಿಪಿ ನನಗೆ ಹೇಳಿ ಆಯಿತಾ ಕಮೆಂಟಲ್ಲಿ. ಮತ್ತು ಈ ಥರ ಜ್ಯೂಸ್ ಮಾಡಿ ಕುಡಿದ್ರೆ ಒಳ್ಳೆಯದು. ಅಂದರೆ ಇವಾಗ ಡಯಟ್ ಮಾಡೋರೆಲ್ಲ ಕುಡಿತಾರೆ ಇದರ ಜ್ಯೂಸ್, ನಾನು ನೋಡಿದ್ದೇನೆ. ನನಗೆ ಸೊಮ್ಮೆ ಮಾಡಿ ಕುಡಿಬೇಕು ಅಂತ ಉಂಟು, ಹೇಗಾಗ್ತದೆ ಅಂತ. ಚಿಕ್ಕದು ಕುಂಬಳಕಾಯಿ ಮುಟ್ಟಿದರೆ ಹೀಗೆ ಅದಕ್ಕೆ ಬೂದಿ ಬೂದಿ ಬರ್ತದೆ. ಅದು ಹೆವಿ ವರ್ಕ್ ಇತ್ತಲ್ಲ, ಇವಾಗ ಮುಗೀತು. ಹಾಗೆ ಅಪ್ಪನ ಹತ್ರ ಹೇಳಿದ್ದೆ ಮುಂಚೆ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ, ನನಗೆ ಬೊಂಡ ತೆಗಿಲಿಕ್ಕೆ ಪರ್ಮಿಷನ್ ಕೊಟ್ಟರೆ ನಾನು ಮಾಡ್ತೇನೆ, ಕಂಪ್ಲೀಟ್ ಮಾಡ್ತೇನೆ ಅಂತ. ಹಾಗೆ ವರ್ಕ್ ಆಯ್ತಲ್ಲ, ಅವ್ರ ಹತ್ರ ಹೇಳದೆ ಬಂದು ಕೊಯ್ದೆ. ನಂದು ವರ್ಕಿಗೆ ಕೊಡಬೇಕಲ್ವಾ, ಈಗೇನು ಸ್ಯಾಲ್ರಿ ಅಂತ ಕೊಡೋದಿಲ್ಲ ನನಗೆ. ಹಾಗಾಗಿ ಇದೊಂದು ಬೊಂಡ ಕುಡಿದ್ರಲ್ಲಿ ಎಂತ ಉಂಟು ಅಂತ ಹೇಳಿ ಕೊಯ್ದೆ ಇಬ್ಬರಿಗೆ ಸಹ. ಟಿಂಕಿ ನೋಡಿ ರೆಡಿಯಾಗಿದ್ದಾನೆ. ಅವನಿಗೆ ಎಲ್ಲರಿಗಿಂತ ಮುಂಚೆ ಗೊತ್ತಾಗ್ತದೆ. ಆ ಮರಕ್ಕೆ ಬ ತೆಂಗಿನ ಗಿಡಕ್ಕೆ ಹೋಗಿ ಕೊಕ್ಕೆ ಇಡುವಾಗಲೇ ಗೊತ್ತಾಗ್ತದೆ ಅವನಿಗೆ. ಅಬ್ಬಾ, ಸಾಕಾಯ್ತು ಮಾತ್ರ ನನಗೆ. ನೀನು ದೂರ ನಿಲ್ಲು ಟಿಂಕಿ. ಇಷ್ಟಿಷ್ಟು ಉಳಿಸಿದ್ದೇನೆ ಇವ್ರಿಗೆ ಇಬ್ಬರಿಗೆ ಸಹ. ಕಾಯ್ತಿದ್ದಾರಲ್ಲ, ನನಗೆ ಅದು ಬೆರಳು ನೋವು, ಹಾಗಾಗಿ ತೆಗಿಲಿಕ್ಕೆ ಆಗೋಲ್ಲ. ಅಪ್ಪನ ಹತ್ರ ಹೇಳಿದ್ದೇನೆ ತೆಗಿಲಿಕ್ಕೆ. ಕಾಯ್ದು ನೋಡಿ ಇಬ್ಬರು ಸಹ. ಅವ್ರದ್ದು ತಿಂದಾದಮೇಲೆ ಮತ್ತೆ ಇದನ್ನು ಮಾಡಿ ಕೊಡ್ತಾರೆ ಅನ್ನಿಸ್ತದೆ ನನಗೆ. ಅಪ್ಪ ಸಹ ಅವ್ರು ಅದರಲ್ಲಿ ಇದ್ದದನ್ನು ಹಾಕಿದ್ರು ಚೂರು ಚೂರು ನಾಯಿಗೆ ಸಹ, ಟಿಂಕಿ ಕೂರನಿಗೆ ಸಹ ಕೊಡುವ.
ಮತ್ತು ಅದನ್ನು ತಗೊಂಡೋಗಿ ಬಿಸಾಡಬೇಕು ಎಂತ ಹೇಳಿ ನನಗೆ ಅಪ್ಪ ಹೇಳೋದು. ಎನ್ ಇದನ್ನು ಬೊಂಡ ಕುಡಿದ್ರೆ ಅದರ ಚಿಪ್ಪು ಉಂಟಲ್ಲ, ಅದನ್ನು ಕೊಂಡೋಗಿ ಅದರ ಬುಡಕ್ಕೆ ಬಿಸಾಡಬೇಕು, ಅಲ್ಲಲ್ಲಿ ಇಡಲಿಕ್ಕಿಲ್ಲ ಅಂತ. ಅದನ್ನು ನಾಯಿಗಳಿಗೆ ಸಹ ಹೇಳು, ತಿಂದಾದ್ಮೇಲೆ ಚಿಪ್ಪಿಯನ್ನು ತಗೊಂಡೋಗಿ ಅಲ್ಲಿ ಬಿಸಾಡಬೇಕು, ಇಡಲಿಕ್ಕಿಲ್ಲ ಅಂಗಳದಲ್ಲಿ. ಹಾಲಿದ್ದು can ready ಮಾಡಿಟ್ಟಿದ್ದೇನೆ. ಇವರು ಮೂವರು ಹಾಲು ಕುಡಿದು ಬಂದು ನೋಡುದು ನೋಡಿ ಚೋಟುಗಳು. ಏನು ಗೊತ್ತುಂಟು, ಅದು ನೋಡಿ ಕಣ್ಣು ಮಿಟಿಕಿಸ್ತಾ ಉಂಟು. ಅದು ಕಣ್ಣಿಗೆ ಕೈ ಹಾಕಿ ಜಗಳ ಮಾಡ್ಕೊಳ್ಳೋದು, ಮತ್ತು ನನ್ನ ಐ ಡ್ರಾಪ್ಸ್ ಬಿಡೋದು, ಇಲ್ಲಾಂದರೆ ಯಾವಾಗಲೂ ಅಳ್ತಾ ಇರ್ತಾರೆ. ಎಂತ ಗೊತ್ತುಂಟಾ, ನಿನ್ನೆ ನಾನು ನಿಮಗೆ ನನ್ನ ವ್ಲಾಗಲ್ಲಿ ಹೇಳಿದ್ದೆ, ಕೋವಿಶೀಲ್ಡ್ ಇಂಜೆಕ್ಷನ್ ತಗೊಂಡವರಿಗೆ ಹಾರ್ಟ್ ಅಟ್ಯಾಕ್ ಆಗುವ ಚಾನ್ಸಸ್ ಇದೆ ಅಂತ ಹೇಳಿ. ಅದಂಥದ್ದು ಒಂದು ಪೋಸ್ಟರ್ ಇತ್ತು, ಅದನ್ನು ನಾನು ನಿಮಗೆ ಶೇರ್ ಮಾಡಿದ್ದೆ. ಸೊ ಅದು ಫೇಕ್ ಅಂತೆ. ಇವತ್ತು ಹೆಲ್ತ್ ಆರ್ಗನೈಸೇಷನಿಂದೆಲ್ಲ ಹಾಕಿದ್ದಾರೆ, ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕದವರು ಕೂಡ ಹಾಕಿದ್ದಾರೆ, ಅದು fake news, ಅದರ ಬಗ್ಗೆ ಹೆದರ್ಕೊಳ್ಬೇಕು ಅಂತ ಇಲ್ಲ ಅಂಥೇಳಿ. ನನಗೆ ಮೇಯ್ನ್ಲಿ ಮೂವರು ಅದನ್ನು ಶೇರ್ ಮಾಡಿದ್ದಾರೆ, ನೀನು ಯೂಟ್ಯೂಬರ್ ಅಲ್ಲ, ನೀನು ಇದನ್ನು ಶೇರ್ ಮಾಡು ನಿನ್ನ ವ್ಲಾಗಲ್ಲಿ ಅಂಥೇಳಿ. ಹಾಗಾಗಿ ನಾನು ಕೂಡ ಅದನ್ನು ಒಂದ್ಸಲ ವೆರಿಫೈ ಮಾಡಿದ್ದೇನೆ. ಏನಂತ ಹೇಳಿದರೆ ಅದರಲ್ಲಿ ಒರಿಜಿನಲ್ ಸೀಲ್ ಕೂಡ ಉಂಟು, ಸಿಗ್ನೇಚರ್ ಕೂಡ ಉಂಟು ಒಂದು ಯೂನಿವರ್ಸಿಟಿದಾಗಿ. ಹಾಗಾಗಿ ನಾನು ಅಂದ್ಕೊಂಡೆ ಅದು ಒರಿಜಿನಲ್ ಆಗಿರ್ಬೋದು, ಇದನ್ನು ಶೇರ್ ಮಾಡುವ ಅಂದರೆ ಕೆಲವರೆಲ್ಲ ನೋಡದವರು ಇರ್ತಾರೆ, ಹಾಗಾಗಿ ಅವರಿಗೂ ಸಹ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೆ ಹೆಲ್ತ್ ವಿಷಯವಲ್ಲ ಅಂತ ವಿಷಯ ಅಲ್ಲ ಅಂತ ಹೇಳಿ ಹೇಳಿದ್ದು. ಸೊ ಅದು ಫೇಕ್ ಅಂತೆ. ನಾನು ನಿನ್ನೆ ಸಂಜೆ ಕೂಡ ನ್ಯೂಸಲ್ಲಿ ನೋಡಿದೆ, ನ್ಯೂಸಲ್ಲಿ ಕೂಡ ಹೀಗೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಹಾರ್ಟ್ ಅಟ್ಯಾಕ್ ಆಗ್ತದಂತೆ ಹಾಗೀಗೆ ಅಂತ. ನ್ಯೂಸು ಬಿಡಿ, ಒಂದನ್ನು ನೂರು ಸೇರಿಸಿ ಹೇಳ್ತಾರೆ. ಆದರೆ ಇವತ್ತಿನ ಇದರಲ್ಲಿ ನಾನು ಇವತ್ತೊಂದು ಹಾಕಿದ್ದೇನೆ, ಹಾಗಾಗಿ ಅದರ ಬಗ್ಗೆ ಹೆದರ್ಕೊಳ್ಬೇಕು ಅಂತ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇದರ ಬಗ್ಗೆ ಯಾರಾದರೂ ಹೆದರಿಕೊಂಡಿದ್ದರೆ, ನನ್ನಿಂದ ಏನಾದರೂ ನಿಮಗೆ ತಪ್ಪು ಮಾಹಿತಿ ಸಿಕ್ಕಿದರೆ ದಯವಿಟ್ಟು ಸಾರಿ.